ನಮಸ್ಕಾರ ಸ್ನೇಹಿತರೆ, ವಿದ್ಯಾರ್ಥಿಗಳು ಮತ್ತು ಯುವಕರು ಮಾಡುವ ಸಾಮಾನ್ಯವಾದ 7 ತಪ್ಪುಗಳಲ್ಲಿ ಇವತ್ತು ಎರಡನೇ ತಪ್ಪು ಏನು ಅಂತ ಹೇಳ್ತೀನಿ ಕೇಳಿ. ಅದೇನೆಂದ್ರೆ, ನಮ್ಮನ್ನು ನಾವು ಇತರರೊಂದಿಗೆ ಹೋಲಿಸಿಕೊಳ್ಳೋದು. ಉದಾಹರಣೆಗೆ, ವಿದ್ಯಾರ್ಥಿಗಳು ತಮ್ಮ ಅಂಕಗಳನ್ನ ಬೇರೆ ವಿದ್ಯಾರ್ಥಿಯೊಂದಿಗೆ ಹೋಲಿಸೋದು. ಅವನು 100ಕ್ಕೆ 95 ತೆಗೆದಿದ್ದಾನೆ, ನನಗೆ ಕೇವಲ 70 ಅಂಕಗಳು ಬಂದಿದ್ದಾವೆ ಅಂತ. ಹಾಗೆ ದುಡಿತಕ್ಕಂಥ ಯುವಕರು ಮಾಡೋ ತಪ್ಪೇನಂದ್ರೆ, ನನಗೆ ಕೇವಲ 15,000 ಸಂಬಳ, ಅವನು ತಿಂಗಳಿಗೆ 1 ಲಕ್ಷ ದುಡಿತಾ ಇದ್ದಾನೆ. ರೀಲ್ಸ್ ಮಾಡೋ ಯುವಕರು ಅವನಿಗೆ ಸಾವಿರಾರು ಲೈಕ್ಸ್ಗಳು ಬರ್ತಾ ಇದ್ದಾವೆ, ನನಗೆ ಲೈಕ್ಸೇ ಬರ್ತಾ ಇಲ್ಲ. ಗೃಹಿಣಿಯರು ಪಕ್ಕದ ಮನೆಯವರು ಚಿನ್ನದ ಸರ ತಗೊಂಡ್ರು, ಬಳಿ ತಗೊಂಡ್ರು, ನಮಗೆ ತಗೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೊರಗೋದು. ಹಾಗೆ ಇನ್ನೊಂದು ಮುಖ್ಯವಾದ ತಪ್ಪು ಏನಂದ್ರೆ, ನಮ್ಮ ತಂದೆ ತಾಯಿಗಳು ಮಾಡೋದು, ತಮ್ಮ ಮಕ್ಕಳನ್ನು ಬೇರೆಯವರ ಮಕ್ಕಳ ಎದುರು ಕಂಪೇರ್ ಮಾಡಿ, ಅವನ್ ನೋಡಿ ಕಲಿ, ಅವನು ತುಂಬಾ ಜಾಣ ಇದ್ದಾನೆ, ನಿನಗೇನು ಬರಲ್ಲ, ನೀನು ಉದ್ಧಾರ ಆಗಲ್ಲ, ಈ ತರ ಮಾತುಗಳನ್ನು ಯಾವತ್ತೂ ನಿಮ್ಮ ಮಕ್ಕಳ ಬಗ್ಗೆ ಆಡಬೇಡಿ. ಏಕೆಂದ್ರೆ ಸ್ನೇಹಿತರೆ, ನೀವು ಪದೇ ಪದೇ ಅವನಿಗೆ ಆಗಲ್ಲ ಅನ್ನೋ ಶಬ್ದನ ಬಳಸ್ತಾ ಇದ್ರೆ ಅದು ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಸೇವ್ ಆಗಿ ಮೈಂಡ್ ಅದನ್ನ ನಿಜ ಎಂದು ನಂಬುತ್ತದೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಮಕ್ಕಳನ್ನು ನೀವು ಯಾವಾಗಲೂ ಹೀರೋ ತರನೇ ಟ್ರೀಟ್ ಮಾಡಿ, ಅವರು ಹೀರೋನೇ ಆಗ್ತಾರೆ. ಆ ನಂಬಿಕೆ ನಿಮಗಿರಲಿ ಸ್ನೇಹಿತರೆ. ನಾವು ಇತರರೊಂದಿಗೆ ಕಂಪೇರ್ ಮಾಡಿಕೊಂಡಾಗ ಅಥವಾ ಹೋಲಿಕೆ ಮಾಡಿಕೊಂಡಾಗ ನಮ್ಮ ಕಾನ್ಫಿಡೆನ್ಸ್ ಕುಗ್ಗುತ್ತದೆ. ನಾನು ಅವನಿಗಿಂತ ಕಡಿಮೆ ಎಂದು ಮೈಂಡ್ ರಿಪೀಟ್ ಮಾಡಿದರೆ ಮೈಂಡ್ ಅದನ್ನು ನಿಜ ಎಂದು ನಂಬುತ್ತದೆ. ನಿರಂತರ ಹೋಲಿಕೆ ಮಾಡುವ ಅಭ್ಯಾಸ ಮೆದುಳಿನ ನರವ್ಯೂಹದಲ್ಲಿ ನೆಗೆಟಿವ್ ಥಿಂಕಿಂಗ್ ಪಾತ್ವೆಯನ್ನು ರಚಿಸುತ್ತದೆ. ಇದರಿಂದಾಗಿ ಒತ್ತಡ ಹಾರ್ಮೋನ್ ಅಥವಾ ಕಾರ್ಟಿಸೋಲ್ ಹಾರ್ಮೋನ್ ಹೆಚ್ಚು ಬಿಡುಗಡೆ ಆಗುತ್ತದೆ. ಈ ಕಾರ್ಟಿಸೋಲ್ ಹಾರ್ಮೋನ್ ಹೆಚ್ಚಾದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತದೆ. ಹೀಗೆ ಕಾರ್ಟಿಸೋಲ್ ಅಸಮತೋಲನವಾದರೆ ಒತ್ತಡ, ಆತಂಕ, ಭಯ, ದಪ್ಪ ಆಗೋದು, ನಿದ್ರೆನೇ ಬಾರದೇ ಇರೋದು, ಕೊನೆಗೆ ಶುಗರ್ ಕೂಡ ಬರುತ್ತದೆ. ಆದ್ದರಿಂದ ಇತರರೊಂದಿಗೆ ಕಂಪೇರ್ ಮಾಡೋದನ್ನ ಸ್ಟಾಪ್ ಮಾಡೋಣ, ನಮ್ಮ ಬೆಳವಣಿಗೆಯನ್ನ ಸ್ಟಾರ್ಟ್ ಮಾಡೋಣ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಿನ್ನೊಳಗಿನ ಶಕ್ತಿಯನ್ನು ಅರಿತುಕೊಳ್ಳು, ಇತರರೊಂದಿಗೆ ಹೋಲಿಸಬೇಡ ಎಂದು. ಸ್ನೇಹಿತರೆ, ಬೇರೆಯವ್ರ ಜೊತೆ ಕಂಪೇರ್ ಮಾಡೋದನ್ನು ಬಿಡಲು ಏನ್ ಮಾಡಬೇಕು? ಮೊಟ್ಟ ಮೊದಲನೇದು, ದೇವರು ನಮಗೆ ಏನೇನು ಕೊಟ್ಟಿದ್ದಾನೆ ಅದನ್ನ ನೆನೆಸಿಕೊಳ್ಬೇಕು ಮತ್ತು ಆ ದೇವರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ಬೇಕು. ಏಕೆಂದ್ರೆ ನಮಗೆ ದೇವರು ಹೊಲ ಕೊಟ್ಟಿದ್ದಾನೆ, ಮನೆ ಕೊಟ್ಟಿದ್ದಾನೆ, ಅಡ್ಡಾಡಲು ಬೈಕ್ ಕೊಟ್ಟಿದ್ದಾನೆ. ಇವು ಯಾವುವು ಕೊಟ್ಟಿಲ್ಲ ಅಂದ್ರೆ ಕೊನೆಗೆ ನಮಗೆ ಕೈ, ಕಾಲು, ಕಣ್ಣು, ಬಾಯಿ, ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ. ಒಬ್ಬೊಬ್ಬರಿಗೆ ಇದನ್ನು ಕೊಟ್ಟಿಲ್ಲ. ಇದನ್ನೆಲ್ಲ ನಾವು ನೆನಪು ಮಾಡ್ಕೋಬೇಕು. ಪ್ರತಿದಿನ 10 ನಿಮಿಷ ಧ್ಯಾನ ಮಾಡಬೇಕು. ಮೂರನೇದು ಅತ್ಯಂತ ಮುಖ್ಯವಾದದ್ದು, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ನಿಮಗೆಲ್ಲರಿಗೂ ಒಂದು ಗುರಿ ಇರಬೇಕು, ದಿನನಿತ್ಯ ನಮಗೆ ಆ ಗುರಿಯ ಮೇಲೆ ಗಮನ ಇರಬೇಕು. ನಾಲ್ಕನೇದು, ನಮಗೆ ಸೇವಾ ಮನೋಭಾವ ಇರಲಿ. ಯಾವುದೇ ಚಿಕ್ಕ ಸಹಾಯವಾಗ್ಲಿ ನಾವು ಇತರರಿಗೆ ಮಾಡಿದ್ರೆ ನಮ್ಮ ಮೆದುಳಿನಲ್ಲಿ ಹ್ಯಾಪಿನೆಸ್ ಕೆಮಿಕಲ್ ಬಿಡುಗಡೆ ಆಗುತ್ತದೆ. ಐದನೇದು ಕೊನೆಯದು, ಡೈಲಿ 1% ನಾವು ನಮ್ಮ ಜೀವನನ ಉತ್ತಮ ಪಡಿಸಿಕೊಳ್ಬೇಕು.
ಕೊನೆಯದಾಗಿ ಬ್ರೂಸ್ಲಿ ಅವರ ಒಂದು ಮಾತು ಹೇಳುತ್ತೇನೆ. Do not speak negatively about yourself, not even as a joke, because the tongue plants seeds in the mind. Speak strength, not weakness, because your words become reality. ಇದರ ಅರ್ಥ, ಯಾವತ್ತಿಗೂ ತಮಾಷೆಗೂ ಕೂಡ ನಿನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬೇಡ, ಏಕೆಂದ್ರೆ ನಿನ್ನ ಲೈಫಲ್ಲಿ ನೀನೇ ಹೀರೋ. ಆದ್ದರಿಂದ ಸ್ನೇಹಿತರೆ, ನಿನ್ನನ್ನು ನೀನು ಯಾವತ್ತೂ ಕಡಿಮೆ ಎಂದು ಭಾವಿಸಬೇಡ. ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇದೇ ತರ ವಿಡಿಯೋಗಾಗಿ ನನ್ನನ್ನು Subscribe ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮೂರನೇ ತಪ್ಪಿನ ಬಗ್ಗೆ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.